ಸ್ವಾಗತ. ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಸಂಪೂರ್ಣ ಪ್ರಶ್ನೆಗಳ ವಿಶ್ಲೇಷಣೆ ಇದೆ. ದಯವಿಟ್ಟು ಎಲ್ಲರೂ ಕೊನೆಯವರೆಗೆ ನೋಡಿ. ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ರಶ್ನೆ 1, ಅಖಂಡ ಭಾರತವನ್ನು ಆಳಿದ ಮೊದಲ ಮನೆತನ ಯಾವುದು? ಆಪ್ಷನ್ಸ್ ಕದಂಬರು, ಮೌರ್ಯರು, ನಂದರು, ಮಗಧರು. ಸರಿಯಾದ ಉತ್ತರ ಮೌರ್ಯರು. ಇನ್ನು ಕರ್ನಾಟಕವನ್ನು ಆಳಿದ ಮೊದಲ ಕನ್ನಡದ ಮನೆತನ ಕದಂಬರು. ಅಖಂಡ ಕರ್ನಾಟಕವನ್ನು ಆಳಿದ ಮೊದಲ ಮನೆತನ ಶಾತವಾಹನರು. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ನಂದ ಮನೆತನದ ಆಳ್ವಿಕೆಗೆ ಒಳಪಟ್ಟಿತ್ತು ಎಂದು ತಿಳಿಸುವ ಕಾವ್ಯ ಯಾವುದು? ಆಪ್ಷನ್ಸ್ ಸಿಂಗರಾಜ ಪುರಾಣ, ರಾಜಪುರಾಣ, ಇಂಡಿಕಾ, ಮಹಾಭಾರತ. ಸರಿಯಾದ ಉತ್ತರ ಸಿಂಗರಾಜ ಪುರಾಣ. ಸಿಂಗರಾಜ ಪುರಾಣದಲ್ಲಿ ನಮ್ಮ ಪಟ್ಟದಕಲ್ಲಿನ ಉಲ್ಲೇಖವಿದೆ ಮತ್ತು ಕರ್ನಾಟಕವನ್ನು ನಂದರು ಆಳಿದರು ಎಂಬ ಉಲ್ಲೇಖವಿದೆ. ಪ್ರಶ್ನೆ 3, ನಂದ ಮನೆತನದ ಸ್ಥಾಪಕ ಯಾರು? ಆಪ್ಷನ್ಸ್ ಶಿವಾನಂದಿ, ಮಹಾಪದ್ಮನಂದ, ಧನನಂದ, ನಂದಾಚಾರ್ಯ. ಸರಿಯಾದ ಉತ್ತರ ಮಹಾಪದ್ಮನಂದ. ನಂದ ಮನೆತನದ ಸ್ಥಾಪಕ ಯಾರು ಅಂದ್ರೆ ಅದು ಮಹಾಪದ್ಮನಂದ. ಇನ್ನು ನಂದ ಮನೆತನದ ಕೊನೆ ದೊರೆ ಯಾರು ಅಂದ್ರೆ ಅದು ಧನನಂದ. ಪ್ರಶ್ನೆ 4, ಮೌರ್ಯ ಸಾಮ್ರಾಜ್ಯದ ಲಾಂಛನ ಯಾವುದು? ಆಪ್ಷನ್ಸ್ ಧರ್ಮಚಕ್ರ, ಹುಲಿ, ನಂದಿ, ಗೂಳಿ. ಸರಿಯಾದ ಉತ್ತರ ಧರ್ಮಚಕ್ರ. ಮೌರ್ಯ ಸಾಮ್ರಾಜ್ಯದ ರಾಜ ಲಾಂಛನ ಯಾವುದು ಅಂದರೆ ಧರ್ಮಚಕ್ರ. ಕೆಲವೊಂದು ಕಡೆ ಮಯೂರ ಅಂತ ಕೂಡ ಮೆನ್ಷನ್ ಇದೆ, ಆದರೆ ಎಕ್ಸಾಮಲ್ಲಿ ನಾವು ಧರ್ಮಚಕ್ರ ಅಂತ ಆಪ್ಷನ್ಸ್ ಹಾಕೋದು ಸರಿಯಾದ ಉತ್ತರ ಆಗುತ್ತದೆ. ಪ್ರಶ್ನೆ 5, ಮೌರ್ಯರಿಗೆ ಸಂಬಂಧಿಸಿದ ಮೊರೇರಾ ಅಂಗುಟ ಯಾವ ಜಿಲ್ಲೆಯಲ್ಲಿ ದೊರೆತಿದೆ? ಆಪ್ಷನ್ಸ್ ಮೈಸೂರು, ಹೊಸಪೇಟೆ, ಹಾಸನ, ಗದಗ. ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಅದು ಹಾಸನ. ಹಾಸನ ಜಿಲ್ಲೆಯಲ್ಲಿ ಮೌರ್ಯರಿಗೆ ಸಂಬಂಧಿಸಿದ ಮೊರೇರಾ ಅಂಗುಟ ಎಂಬ ಕುರುಹು ದೊರೆತಿದೆ. ಪ್ರಶ್ನೆ 6, ಕಳಿಂಗ ಯುದ್ಧ ನಡೆದ ವರ್ಷ ಯಾವುದು? ಆಪ್ಷನ್ಸ್ 261, 323, 273, 269. ಆನ್ಸರ್ ಕ್ರಿಸ್ತಪೂರ್ವ 261. ಕ್ರಿಸ್ತಪೂರ್ವ 261ರಲ್ಲಿ ಕಳಿಂಗ ಯುದ್ಧ ನಡೆಯುತ್ತದೆ. ಇನ್ನು ಕ್ರಿಸ್ತಪೂರ್ವ 223ರಲ್ಲಿ ಚಂದ್ರಗುಪ್ತ ಮೌರ್ಯ ನಂದರ ಕೊನೆಯ ದೊರೆಯಾದಂಥ ಧನನಂದನನ್ನು ಸೋಲಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡುತ್ತಾನೆ. ಪ್ರಶ್ನೆ 7, ದ್ವಿತೀಯ ಬುದ್ಧ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ಸ್ ಅಶೋಕ, ಕನಿಷ್ಕ, ನೃಪತುಂಗ, ಅಂಗುಲಿಮಾಲ. ಸರಿಯಾದ ಉತ್ತರ ಅಶೋಕ. ಅಶೋಕನನ್ನು ದ್ವಿತೀಯ ಬುದ್ಧ, ಧರ್ಮದೊರೆ ಎಂದು ಕರೆಯುತ್ತಾರೆ. ಇನ್ನು ಕನಿಷ್ಕನನ್ನು ಎರಡನೇ ಅಶೋಕ ಎಂದು ಕರೆಯುತ್ತಾರೆ. ಇನ್ನು ಕರ್ನಾಟಕದ ಅಶೋಕ ಯಾರಂದ್ರೆ ಅದು ಅಮೋಘವರ್ಷ ನೃಪತುಂಗ. ಬುದ್ಧನ ಬೋಧನೆಗಳಿಗೆ ಮನಸೋತು ಮನಪರಿವರ್ತನೆ ಮಾಡಿಕೊಂಡಂಥ ವ್ಯಕ್ತಿ ಯಾರಂದ್ರೆ ಅದು ಅಂಗುಲಿಮಾಲ. ಪ್ರಶ್ನೆ 8, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಆಪ್ಷನ್ಸ್ ಚಂದ್ರಗುಪ್ತ ಮೌರ್ಯ, ಅಶೋಕ, ಬಿಂದುಸಾರ, ಧನನಂದ. ಸರಿಯಾದ ಉತ್ತರ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯ ಕ್ರಿಸ್ತಪೂರ್ವ 323ರಲ್ಲಿ ನಂದ ದೊರೆಯ ಧನನಂದನನ್ನು ಸೋಲಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದನು. ಚಂದ್ರಗುಪ್ತ ಮೌರ್ಯನ ನಂತರ ಅವನ ಮಗನಾದ ಬಿಂದುಸಾರ ಆಳ್ವಿಕೆ ಮಾಡುತ್ತಾನೆ. ಇನ್ನು ಬಿಂದುಸಾರನ ಮಗನಾದಂಥ ಅಶೋಕನು ಮೌರ್ಯ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡುತ್ತಾನೆ. ಪ್ರಶ್ನೆ 9, ಅಶೋಕ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಲು ಮೈಸೂರಿಗೆ ಯಾರನ್ನು ಕಳುಹಿಸಿದ? ಆಪ್ಷನ್ಸ್ ರಕ್ಷಿತ, ಮಹಾರಕ್ಷಿತ, ಮಹಾದೇವ, ಸೇಣ. ಸರಿಯಾದ ಉತ್ತರ ಮಹಾದೇವ. ಬೌದ್ಧ ಧರ್ಮ ಪ್ರಚಾರ ಮಾಡಲು ಮೈಸೂರಿಗೆ ಬಂದಂಥ ಧರ್ಮ ಪ್ರಚಾರಕ ಯಾರಂದ್ರೆ ಅದು ಮಹಾದೇವ. ಇನ್ನು ಬನವಾಸಿಗೆ ರಕ್ಷಿತನನ್ನು ಕಳುಹಿಸುತ್ತಾನೆ, ಮಹಾರಕ್ಷಿತನನ್ನು ಗ್ರೀಕ್ ದೇಶಕ್ಕೆ ಕಳುಹಿಸುತ್ತಾನೆ, ಸೇಣನನ್ನು ಬರ್ಮಾಕ್ಕೆ ಕಳುಹಿಸುತ್ತಾನೆ. ಇನ್ನು ಸ್ವಂತ ಮಗ ಮಗಳಾದಂಥ ಮಹೇಂದ್ರ ಮತ್ತು ಸಂಘಮಿತ್ರೆಯನ್ನು ಶ್ರೀಲಂಕಾಕ್ಕೆ ಬೌದ್ಧ ಧರ್ಮ ಪ್ರಚಾರಕ್ಕೆ ಅಶೋಕ ಕಳಿಸಿರುತ್ತಾನೆ. ಪ್ರಶ್ನೆ 10, ಶಾಸನಗಳ ಪಿತಾಮಹ ಯಾರು? ಆಪ್ಷನ್ಸ್ ಅಶೋಕ, ಧನನಂದ, ಚಂದ್ರಗುಪ್ತ, ವಿಕ್ರಮಾದಿತ್ಯ. ಸರಿಯಾದ ಉತ್ತರ ಅಶೋಕ. ಅಶೋಕನನ್ನು ಶಾಸನಗಳ ಪಿತಾಮಹ, ಸ್ವಜೀವನ ಚರಿತ್ರಕಾರ ಮತ್ತು ಶಾಸನಗಳ ರಾಜ ಎಂದು ಕರೆಯುತ್ತಾರೆ. ಕರ್ನಾಟಕದಲ್ಲಿ 14 ಶಾಸನಗಳು ಅಶೋಕನಿಗೆ ಸಂಬಂಧಪಟ್ಟಂಥವು ದೊರೆತಿವೆ. ಪ್ರಶ್ನೆ 11, ಮೌರ್ಯರ ದಕ್ಷಿಣದ ರಾಜಧಾನಿ ಯಾವುದು? ಆಪ್ಷನ್ಸ್ ತಕ್ಷಶಿಲಾ, ಸುವರ್ಣಗಿರಿ, ವೈಶಾಲಿ, ಉಜ್ಜಯಿನಿ. ಸರಿಯಾದ ಉತ್ತರ ಸುವರ್ಣಗಿರಿ. ಮೌರ್ಯ ಸಾಮ್ರಾಜ್ಯದ ನಾಲ್ಕು ದಿಕ್ಕಿಗೆ ನಾಲ್ಕು ರಾಜಧಾನಿಗಳಿದ್ದವು. ದಕ್ಷಿಣದ ರಾಜಧಾನಿ ಸುವರ್ಣಗಿರಿ ಆದರೆ ಉತ್ತರದ ರಾಜಧಾನಿ ತಕ್ಷಶಿಲವಾಗಿತ್ತು. ಇನ್ನು ಪೂರ್ವದ ರಾಜಧಾನಿ ವೈಶಾಲಿಯಾಗಿದ್ದರೆ ಪಶ್ಚಿಮದ ರಾಜಧಾನಿ ಉಜ್ಜಯಿನಿಯಾಗಿತ್ತು. ಪ್ರಶ್ನೆ 12, ಅಶೋಕನ ಹೆಸರು ಕಂಡುಬರುವ ಕರ್ನಾಟಕದ ಮೊದಲ ಶಾಸನ ಯಾವುದು? ಆಪ್ಷನ್ಸ್ ರಾಯಚೂರಿನ ಮಸ್ಕಿ, ಯಾದಗಿರಿಯ ಸನತಿ, ಚಿತ್ರದುರ್ಗದ ಬ್ರಹ್ಮಗಿರಿ, ನೇಪಾಳದ ರುಮಿಂಡೆ ಶಾಸನ. ಸರಿಯಾದ ಉತ್ತರ ರಾಯಚೂರಿನ ಮಸ್ಕಿ ಶಾಸನ. ರಾಯಚೂರಿನ ಮಸ್ಕಿ ಶಾಸನದಲ್ಲಿ ದೇವನಾಮಪ್ರಿಯ ಅಶೋಕಸ ಎಂದು ಅಶೋಕನ ಮೊದಲ ಹೆಸರು ಕಂಡುಬರುತ್ತದೆ. ಇನ್ನು ಕರ್ನಾಟಕದಲ್ಲಿ ದೊರೆತಿರುವ ಅತ್ಯಂತ ಚಿಕ್ಕ ಅಶೋಕನ ಶಾಸನ ಅಂದ್ರೆ ಅದು ಚಿತ್ರದುರ್ಗದ ಬ್ರಹ್ಮಗಿರಿಯ ಶಾಸನ. ವಿಶೇಷತೆ ಏನೆಂದರೆ ಕನ್ನಡದ ಮೊದಲ ಪದವಾದ ಇಶಿಲಾ ಎಂಬ ಪದ ದೊರೆತಿದೆ. ನೇಪಾಳದ ರುಮಿಂಡೆ ಶಾಸನ ಏನು ತಿಳಿಸಿಕೊಡುತ್ತದೆ ಅಂದರೆ ಅಶೋಕನು ಬುದ್ಧನ ಜನ್ಮಸ್ಥಳಕ್ಕೆ ಭೇಟಿ ನೀಡಿದ್ದ ಎಂದು ತಿಳಿಸುತ್ತದೆ. ಪ್ರಶ್ನೆ 13, ಕರ್ನಾಟಕದಲ್ಲಿ ದೊರೆತ ಅಶೋಕನ ಏಕೈಕ ಉಬ್ಬುಶಿಲ್ಪ ಎಲ್ಲಿದೆ? ಆಪ್ಷನ್ಸ್ ಕನಗನಹಳ್ಳಿ, ಮಸ್ಕಿ, ಗವಿಮಠ, ನಿಟ್ಟೂರು. ಸರಿಯಾದ ಉತ್ತರ ಕನಗನಹಳ್ಳಿ. ಕರ್ನಾಟಕದಲ್ಲಿ ದೊರೆತಿರುವ ಏಕೈಕ ಉಬ್ಬುಶಿಲ್ಪ ಅದು ಕನಗನಹಳ್ಳಿಯಲ್ಲಿದೆ. ಮಸ್ಕಿ, ಗವಿಮಠ, ನಿಟ್ಟೂರು ಇವು ಕೂಡ ಅಶೋಕನ ಶಾಸನಗಳಾಗಿವೆ. ಪ್ರಶ್ನೆ 14, ಅಶೋಕನ ಕಳಿಂಗ ಯುದ್ಧದ ಬಗ್ಗೆ ತಿಳಿಸುವ ಶಾಸನ ಯಾವುದು?
ಆಪ್ಷನ್ಸ್: ಒಂದನೇ ಬಂಡೆಗಲ್ಲು ಶಾಸನ, ಐದನೇ ಬಂಡೆಗಲ್ಲು ಶಾಸನ, 12ನೇ ಬಂಡೆಗಲ್ಲು ಶಾಸನ, ಇನ್ನು 13ನೇ ಬಂಡೆಗಲ್ಲು ಶಾಸನ. ಸರಿಯಾದ ಉತ್ತರ 13ನೇ ಬಂಡೆಗಲ್ಲು ಶಾಸನ. ಕ್ರಿಸ್ತಪೂರ್ವ 261ರಲ್ಲಿ ನಡೆದ ಕಳಿಂಗ ಯುದ್ಧದ ಬಗ್ಗೆ ತಿಳಿಸುವ ಬಂಡೆಗಲ್ಲು ಶಾಸನ ಯಾವುದಂದ್ರೆ ಅದು 13ನೇ ಬಂಡೆಗಲ್ಲು ಶಾಸನ. ಅಶೋಕನ ಪ್ರಮುಖ 14 ಬಂಡೆಗಲ್ಲು ಶಾಸನಗಳು. ಒಂದನೇ ಬಂಡೆಗಲ್ಲು ಶಾಸನ ಏನು ತಿಳಿಸ್ತದಂದ್ರೆ ಪ್ರಾಣಿ ಹತ್ಯೆ ನಿಷೇಧದ ಬಗ್ಗೆ ತಿಳಿಸುತ್ತದೆ. ಎರಡನೇ ಬಂಡೆಗಲ್ಲು ಶಾಸನ ವೈದ್ಯಕೀಯ ಚಿಕಿತ್ಸೆ, ವೃದ್ಧರಿಗೆ, ಚಿಕ್ಕ ಮಕ್ಕಳಿಗೆ, ಮಹಿಳೆಯರಿಗೆ, ಅಸಹಾಯಕರಿಗೆ ವೈದ್ಯಕೀಯ ನೆರವು ನೀಡುವ ಬಗ್ಗೆ ತಿಳಿಸುತ್ತದೆ. ಇನ್ನು ಮೂರನೇ ಬಂಡೆಗಲ್ಲು ಶಾಸನ ಧರ್ಮ ಪ್ರಚಾರದ ಬಗ್ಗೆ ತಿಳಿಸುತ್ತದೆ. ಇನ್ನು ನಾಲ್ಕನೇ ಬಂಡೆಗಲ್ಲು ಧರ್ಮಯುದ್ಧದ ಬಗ್ಗೆ ತಿಳಿಸುತ್ತದೆ. ಇನ್ನು ಐದನೇ ಬಂಡೆಗಲ್ಲು ಶಾಸನ ಬೌದ್ಧ ಧರ್ಮ ಪ್ರಚಾರ ಮಾಡಲು ಅಶೋಕನು ನೇಮಿಸಿದ ಧರ್ಮ ಮಹಾಮಾತ್ರರ ಬಗ್ಗೆ ತಿಳಿಸುತ್ತದೆ. ಇನ್ನು ಆರನೇ ಬಂಡೆಗಲ್ಲು ಶಾಸನ ರಾಜನ ಕರ್ತವ್ಯಗಳ ಬಗ್ಗೆ ತಿಳಿಸುತ್ತದೆ. ಇನ್ನು ಏಳನೇ ಬಂಡೆಗಲ್ಲು ಶಾಸನ ಧರ್ಮ ಸಹಿಷ್ಣುತೆ, ಅಂದರೆ ಎಲ್ಲ ಧರ್ಮಗಳನ್ನು ಸಮಾನವಾಗಿ ಕಾಣುವುದರ ಬಗ್ಗೆ ತಿಳಿಸುತ್ತದೆ. ಇನ್ನು ಎಂಟನೇ ಬಂಡೆಗಲ್ಲು ಶಾಸನ ಅಶೋಕನು ಬೋಧಗಯಾಕ್ಕೆ ಭೇಟಿ ಕೊಟ್ಟದರ ಬಗ್ಗೆ ತಿಳಿಸುತ್ತದೆ. ಒಂಬತ್ತನೇ ಬಂಡೆಗಲ್ಲು ಶಾಸನ ಸಭೆಯ ಸನ್ಮಾನ ಸಮಾರಂಭಗಳನ್ನು ನಿಷೇಧ ಮಾಡಿದರ ಬಗ್ಗೆ ತಿಳಿಸುತ್ತದೆ. 10ನೇ ಬಂಡೆಗಲ್ಲು ಶಾಸನ ಅನೈತಿಕ ಕಾರ್ಯ, ಅನೈತಿಕ ಚಟುವಟಿಕೆಗಳನ್ನು ರದ್ದುಪಡಿಸುವುದರ ಬಗ್ಗೆ ತಿಳಿಸುತ್ತದೆ. ಇನ್ನು 11ನೇ ಬಂಡೆಗಲ್ಲು ಶಾಸನ ದಾನ ಧರ್ಮ ನೆರವು ಮಾಡುವುದನ್ನು ತಿಳಿಸುತ್ತದೆ. ಇನ್ನು 12ನೇ ಬಂಡೆಗಲ್ಲು ಶಾಸನ ಸ್ತ್ರೀ ಧರ್ಮ ಮಹಾಮಾತ್ರರು, ಅಂದರೆ ಧರ್ಮ ಪ್ರಚಾರಕ್ಕಾಗಿ ಸ್ತ್ರೀ ಧರ್ಮ ಪ್ರಚಾರಕರನ್ನು ನೇಮಿಸಿದರ ಬಗ್ಗೆ ತಿಳಿಸುತ್ತದೆ. ಇನ್ನು 13ನೇ ಬಂಡೆಗಲ್ಲು ಶಾಸನ ಕಳಿಂಗ ಯುದ್ಧದ ಬಗ್ಗೆ ತಿಳಿಸಿದರೆ, 14ನೇ ಬಂಡೆಗಲ್ಲು ಶಾಸನ ಎಲ್ಲ ಶಾಸನಗಳ ಉಲ್ಲೇಖ ಮತ್ತು ಅವುಗಳ ಸ್ಥಳಗಳ ಬಗ್ಗೆ ತಿಳಿಸುತ್ತದೆ. ಪ್ರಶ್ನೆ 15, ಸ್ತ್ರೀ ಅಂಗರಕ್ಷಕರನ್ನು ಹೊಂದಿದ ಮೊದಲ ಐತಿಹಾಸಿಕ ದೊರೆ ಯಾರು? ಆಪ್ಷನ್ಸ್: ಅಶೋಕ, ಚಂದ್ರಗುಪ್ತ ಮೌರ್ಯ, ಬಿಂದುಸಾರ, ಕನಿಷ್ಕ. ಸರಿಯಾದ ಉತ್ತರ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯ ಅಶ್ವಮೇಧ ಯಾಗ ಮಾಡಿದ ಮತ್ತು ಸ್ತ್ರೀ ಅಂಗರಕ್ಷಕರನ್ನು ಹೊಂದಿದ ಮೊದಲ ಐತಿಹಾಸಿಕ ದೊರೆಯಾಗಿದ್ದಾನೆ. ಪ್ರಶ್ನೆ 16, ಅಶೋಕನನ್ನು ಬೆಂಬಲಿಸಿದ ಏಕೈಕ ಸಹೋದರ ಯಾರು? ಆಪ್ಷನ್ಸ್: ತಿಸ್ಸ, ತಿವಿರ, ಚಂಡಾಶೋಕ, ನಾರ. ಸರಿಯಾದ ಉತ್ತರ ತಿಸ್ಸ. ತಿಸ್ಸ ಎಂಬ ಸಹೋದರ ಅಶೋಕನನ್ನು ಬೆಂಬಲಿಸಿದನು. ಇನ್ನು ಶಾಸನಗಳಲ್ಲಿ ಉಲ್ಲೇಖ ಇರುವ ಅಶೋಕನ ಏಕೈಕ ಪುತ್ರ ಯಾರಂದ್ರೆ ಅದು ತಿವಿರ. ಇನ್ನು 100 ಜನ ಸಹೋದರರಲ್ಲಿ 99 ಜನ ಸಹೋದರರನ್ನು ಕೊಲೆ ಮಾಡಿ ಅಶೋಕ ಅಧಿಕಾರಕ್ಕೆ ಬಂದ ಎಂಬ ಒಂದು ಕತೆ ಇದೆ. ಅದರ ಪ್ರಕಾರ ಅಶೋಕನಿಗಿರುವ ಬಿರುದು ಚಂಡಾಶೋಕ. ಪ್ರಶ್ನೆ 17, ಅಶೋಕನ ಶಾಸನಗಳನ್ನು ಮೊದಲು ಅರ್ಥೈಸಿದವರು ಯಾರು? Options: John Kerry, James Martin, James Prinsep, Narayanacharya. ಸರಿಯಾದ ಉತ್ತರ ಜೇಮ್ಸ್ ಪ್ರಿನ್ಸಸ್. ಜೇಮ್ಸ್ ಪ್ರಿನ್ಸಸ್ ಅವರು 1837ರಲ್ಲಿ ತೋಪ್ರಾ ಶಾಸನ ಅಥವಾ ತೋಂಪ್ರಾ ಶಾಸನವನ್ನು ಬ್ರಾಹ್ಮಿ ಲಿಪಿಯಲ್ಲಿರುವುದನ್ನು ಅದನ್ನು ಅರ್ಥೈಸಿದರು. ಪ್ರಶ್ನೆ 18, ರಾಯಚೂರಿನ ಮಸ್ಕಿ ಶಾಸನವನ್ನು ಓದಿದವರು ಯಾರು? Options: Charles Biden, R Srinivasacharya, James Martin, James Prinsep. ಸರಿಯಾದ ಉತ್ತರ ಶ್ರೀನಿವಾಸಾಚಾರ್ಯ. ಆರ್ ಶ್ರೀನಿವಾಸಾಚಾರ್ಯ ಅವರು ರಾಯಚೂರಿನ ಮಸ್ಕಿ ಶಾಸನವನ್ನು ಓದಿದರು. ರಾಯಚೂರಿನ ಮಸ್ಕಿ ಶಾಸನವನ್ನು ಪತ್ತೆ ಹಚ್ಚಿಸಿದವರು ಚಾರ್ಲ್ಸ್ ಬೈಡನ್ ಅವರು. 1905ರಲ್ಲಿ ಮಸ್ಕಿ ಶಾಸನವನ್ನು ಪತ್ತೆ ಹಚ್ಚಿದರು. ಪ್ರಶ್ನೆ 19, ಭಾರತದ ರಾಷ್ಟ್ರ ಲಾಂಛನ ಯಾವುದು? ಆಪ್ಷನ್ಸ್: ಸಾರನಾಥ ಸ್ತಂಭ ಶಾಸನ, ಸಾಂಚಿ ಸ್ತೂಪ, ಮಯೂರ, ಸೂರ್ಯ ದೇವಾಲಯ. ಸರಿಯಾದ ಉತ್ತರ ಸಾರನಾಥದ ಸ್ತಂಭ ಶಾಸನ. ಸಾರನಾಥ ಸ್ತಂಭ ಶಾಸನದಲ್ಲಿ 4 ಚಕ್ರಗಳು, ಚಕ್ರದ ಕೆಳಗೆ ಆನೆ, ಗೂಳಿ, ಸಿಂಹ, ಕುದುರೆ ಕಂಡುಬರುತ್ತದೆ. ತಲೆಕೆಳಗಾದ ಕಮಲದ ಮೇಲೆ 4 ಮುಖದ ಸಿಂಹ ನಿಂತಿರುತ್ತದೆ. ಪ್ರತಿ ಚಕ್ರದಲ್ಲಿಯೂ 24 ಗೆರೆಗಳು ಕಂಡುಬರುತ್ತವೆ. ಸಾಂಚಿ ಸ್ತೂಪದ ಕೆಳಗೆ ಸತ್ಯಮೇವ ಜಯತೆ ಎಂದು ದೇವನಾಗರಿ ಲಿಪಿಯಲ್ಲಿ ಬರೆಯಲಾಗಿದೆ. ಇದನ್ನು ನಮ್ಮ ಭಾರತದ ಸಂವಿಧಾನದಲ್ಲಿ 1950 ಜನವರಿ 26ರಂದು ಭಾರತದ ರಾಷ್ಟ್ರ ಲಾಂಛನವಾಗಿ ಅಳವಡಿಸಿಕೊಳ್ಳಲಾಗಿದೆ. ಪ್ರಶ್ನೆ 20, ಮೌರ್ಯರ ಕಾಲದ ಕ್ರಿಮಿನಲ್ ನ್ಯಾಯಾಲಯ ಯಾವುದು? ಆಪ್ಷನ್ಸ್: ನ್ಯಾಯಸ್ಥಳ, ರಾಜದರ್ಬಾರ, ಧರ್ಮಸ್ಥೇಯ, ಕಂಟಕ ಶೋಧನ. ಸರಿಯಾದ ಉತ್ತರ ಕಂಟಕ ಶೋಧನ. ಮೌರ್ಯರ ಕಾಲದಲ್ಲಿ 2 ನ್ಯಾಯಾಲಯಗಳಿದ್ದವು. ಒಂದು ಸಿವಿಲ್ ನ್ಯಾಯಾಲಯ, ಇನ್ನೊಂದು ಕ್ರಿಮಿನಲ್ ನ್ಯಾಯಾಲಯ. ಸಿವಿಲ್ ನ್ಯಾಯಾಲಯ ಯಾವುದಂದ್ರೆ ಅದು ಧರ್ಮಸ್ಥೇಯ, ಕ್ರಿಮಿನಲ್ ನ್ಯಾಯಾಲಯ ಅಂದ್ರೆ ಅದು ಕಂಟಕ ಶೋಧನ. ಪ್ರಶ್ನೆ 21, ಭಾರತದಲ್ಲಿ ಪ್ರಥಮ ಬಾರಿಗೆ ಜನಗಣತಿ ಆರಂಭಿಸಿದ ಕೀರ್ತಿ ಯಾರಿಗೆ ಸಲ್ಲುತ್ತದೆ? ಆಪ್ಷನ್ಸ್: ಕುಶಾನರು, ಗಂಗರು, ಸೆರ್ವಿಯನ್, ಮೌರ್ಯ. ಸರಿಯಾದ ಉತ್ತರ ಮೌರ್ಯರು. ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಜನಗಣತಿ ಎಂಬ ಕಲ್ಪನೆಯನ್ನು ತಂದವರು ಮೌರ್ಯರು. ಇನ್ನು ಜಗತ್ತಿನಲ್ಲಿ ಪ್ರಪ್ರಥಮ ಬಾರಿಗೆ ಜನಗಣತಿ ಕಲ್ಪನೆಯನ್ನು ತಂದವರು ರೋಮ್ನ ಸರ್ಬಿಯನ್ ವಂಶದವರು. ಪ್ರಶ್ನೆ 22, ಭಾರತದ ಮೆಕೆವೆಲ್ಲಿ ಎಂದು ಯಾರನ್ನು ಕರೆಯಲಾಗುತ್ತದೆ? ಆಪ್ಷನ್ಸ್: ಕೌಟಿಲ್ಯ, ವಿಶಾಖದತ್ತ, ಬ್ರಹ್ಮಗುಪ್ತ, ಕಾಳಿದಾಸ. ಸರಿಯಾದ ಉತ್ತರ ಕೌಟಿಲ್ಯ. ಕೌಟಿಲ್ಯನನ್ನು ಭಾರತದ ಮೆಕೆವೆಲ್ಲಿ ಎಂದು ಕರೆಯುತ್ತಾರೆ. ಇನ್ನು ವಿಶಾಖದತ್ತನನ್ನು ಭಾರತದ ಕಾರ್ನೆಲ್ ಎಂದು ಕರೆಯುತ್ತಾರೆ. ಬ್ರಹ್ಮಗುಪ್ತನನ್ನು ಭಾರತದ ನ್ಯೂಟನ್ ಎಂದು ಕರೆಯುತ್ತಾರೆ. ಇನ್ನು ಕಾಳಿದಾಸನನ್ನು ಭಾರತದ ಶೇಕ್ಸ್ಪಿಯರ್ ಎಂದು ಕರೆಯುತ್ತಾರೆ. ವಿಶೇಷ ಅಂಶ, ಕನ್ನಡದ ಶೇಕ್ಸ್ಪಿಯರ್ ಎಂದು ಕಂದಗಲ್ ಹನುಮಂತರಾಯರನ್ನು ಕರೆಯುತ್ತಾರೆ. ಪ್ರಶ್ನೆ 23, ಮೌರ್ಯರ ಬೃಹದ್ರಥನನ್ನು ಕೊಂದು ಪುಷ್ಯಮಿತ್ರ ಶುಂಗ ಅಧಿಕಾರ ಹಿಡಿದ ಘಟನೆ ಏನೆಂದು ಕರೆಯುತ್ತಾರೆ? ಆಪ್ಷನ್ಸ್: ಶುಂಗ ಕ್ರಾಂತಿ, ಮೌರ್ಯ ಕ್ರಾಂತಿ, ಬ್ರಾಹ್ಮಣ ಕ್ರಾಂತಿ, ಕ್ಷತ್ರಿಯ ಕ್ರಾಂತಿ. ಸರಿಯಾದ ಉತ್ತರ ಶುಂಗ ಕ್ರಾಂತಿನೂ ಹೌದು, ಬ್ರಾಹ್ಮಣ ಕ್ರಾಂತಿನೂ ಹೌದು. ಈ ಘಟನೆಯನ್ನು ಶೃಂಗ ಕ್ರಾಂತಿ ಅಥವಾ ಬ್ರಾಹ್ಮಣ ಕ್ರಾಂತಿ ಎಂದು ಕರೆಯುತ್ತಾರೆ. ಪ್ರಶ್ನೆ 24, ಭಾರತದ ಅತ್ಯಂತ ಹಳೆಯ ಸಂಸ್ಕೃತ ಶಾಸನ ಯಾವುದು? ಸರಿಯಾದ ಉತ್ತರ ಜೂನಾಗಢ ಶಾಸನ. ಇನ್ನು ಕನ್ನಡದ ಅತ್ಯಂತ ಹಳೆಯ ಶಾಸನ ಹಲ್ಮಿಡಿ ಶಾಸನ. ಜೂನಾಗಢ ಶಾಸನ ಅಥವಾ ಗಿರ್ನಾರ್ ಶಾಸನದಲ್ಲಿ ಒಂದನೇ ರುದ್ರದಾಮನ್ ಸುದರ್ಶನ ಕೆರೆಯನ್ನು ನಿರ್ಮಿಸಿದ ಉಲ್ಲೇಖವಿದೆ. ಪ್ರಶ್ನೆ 25, ಮೆನಾಂಡರ್ ಮತ್ತು ಬೌದ್ಧ ಸನ್ಯಾಸಿ ನಾಗಸೇನನ ನಡುವೆ ನಡೆದ ಸಂಭಾಷಣೆ ಯಾವ ಕೃತಿಯಲ್ಲಿ ಕಾಣಬಹುದು? ಆಪ್ಷನ್ಸ್ ಮಹಾಸಂಹಿತೆ, ಮಿತಾಕ್ಷರ, ಮಿಲಿಂದಪನ್ನ, ಬೌದ್ಧ ಸಂವಾದ. ಸರಿಯಾದ ಉತ್ತರ ಮಿಲಿಂದಪನ್ನ. ಮಿಲಿಂದಪನ್ನದಲ್ಲಿ ಇವರಿಬ್ಬರ ನಡುವಿನ ಸಂಭಾಷಣೆಯನ್ನು ಕಾಣಬಹುದು. ಇನ್ನು ಬೌದ್ಧ ಸನ್ಯಾಸಿ ನಾಗಸೇನನ ಪ್ರಭಾವದಿಂದ ಮೆನಾಂಡರ್ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಪ್ರಶ್ನೆ 26, ಚಂದ್ರಗುಪ್ತನ ಆಸ್ಥಾನಕ್ಕೆ ಬಂದ ಸೆಲ್ಯೂಕಸ್ನ ರಾಯಭಾರಿ ಯಾರು? ಈ ಸೆಲ್ಯೂಕಸ್ ಯಾರಪ್ಪ ಅಂದ್ರೆ ಅಲೆಕ್ಸಾಂಡ್ರನ ಉತ್ತರಾಧಿಕಾರಿಯ ಗ್ರೀಕನ್ನು ಆಳುತ್ತಿದ್ದ. ಇವನು 305ರಲ್ಲಿ ಭಾರತದ ಮೇಲೆ ದಂಡೆತ್ತಿ ಬಂದಾಗ ಚಂದ್ರಗುಪ್ತ ಮೌರ್ಯ ಸೆಲ್ಯೂಕಸ್ನನ್ನು ಸೋಲಿಸಿದನು. ಇದರಿಂದ ಚಂದ್ರಗುಪ್ತ ಮೌರ್ಯನಿಗೆ ಸೆಲ್ಯೂಕಸ್ ತನ್ನ ಮಗಳಾದ ಹೆಲಿನನ್ನು ಕೊಟ್ಟು ವಿವಾಹ ಮಾಡಿದ. ಜೊತೆಗೆ ಮೆಗಸ್ತನಿಸ್ ಎಂಬ ಸಾಹಿತಿಯನ್ನು ರಾಯಭಾರಿಯಾಗಿ ಕಳಿಸುತ್ತಾನೆ. ಚಂದ್ರಗುಪ್ತ ಮೌರ್ಯ ಇದಕ್ಕೆ ಪ್ರತಿಯಾಗಿ 500 ಆನೆಗಳನ್ನು ಸೆಲ್ಯೂಕಸ್ನಿಗೆ ಉಡುಗೊರೆಯಾಗಿ ಕೊಡುತ್ತಾನೆ. ಇನ್ನು ಮೆಗಸ್ತನಿಸ್ನ ಇಂಡಿಕಾ ಕೃತಿಯಲ್ಲಿ ಮೌರ್ಯ ಸಾಮ್ರಾಜ್ಯದಲ್ಲಿ ನೀಡುತ್ತಿದ್ದ ಶಿಕ್ಷೆಗಳ ಬಗ್ಗೆ ಉಲ್ಲೇಖವಿದೆ. ಪ್ರಶ್ನೆ 27, ಚಂದ್ರಗುಪ್ತ ಮೌರ್ಯನ ಮಂತ್ರಿ ಯಾರು? ಆಪ್ಷನ್ಸ್ ಕೌಟಿಲ್ಯ, ವಿಷ್ಣುಗುಪ್ತ, ಚಾಣಕ್ಯ, ದ್ರಾವಿಡಾಚಾರ್ಯ. ಸರಿಯಾದ ಉತ್ತರ ಕೌಟಿಲ್ಯ. ಇನ್ನು ವಿಷ್ಣುಗುಪ್ತ, ಚಾಣಕ್ಯ, ದ್ರಾವಿಡಾಚಾರ್ಯ ಇವು ಕೌಟಿಲ್ಯನ ಇತರೆ ಹೆಸರುಗಳಾಗಿವೆ. ಪ್ರಶ್ನೆ 28, ಭಾರತದಲ್ಲಿರುವ ಅತಿ ದೊಡ್ಡ ಸ್ತೂಪ ಯಾವುದು? ಆಪ್ಷನ್ಸ್ ಕೊನಾರ್ಕ್ ಸ್ತೂಪ, ಸಾಂಚಿ ಸ್ತೂಪ, ಅಮರಾವತಿ ಸ್ತೂಪ, ಮಸ್ಕಿ ಸ್ತೂಪ. ಸರಿಯಾದ ಉತ್ತರ ಸಾಂಚಿ ಸ್ತೂಪ. ಅಶೋಕನು ಸುಮಾರು 84,000 ಸ್ತೂಪಗಳನ್ನು ಸ್ಥಾಪಿಸಿದ್ದು, ಅದರಲ್ಲಿ ಸಾಂಚಿ ಸ್ತೂಪ ಅತಿ ದೊಡ್ಡದಾಗಿದೆ. ಇನ್ನು ದಕ್ಷಿಣ ಭಾರತದಲ್ಲಿ ಕಂಡುಬರುವ ಸ್ತೂಪ ಯಾವುದಂದ್ರೆ ಅದು ಅಮರಾವತಿ ಸ್ತೂಪ. ಪ್ರಶ್ನೆ 29, ಮುದ್ರಾ ರಾಕ್ಷಸ ಇದು ಯಾರ ಕೃತಿಯಾಗಿದೆ? ಆಪ್ಷನ್ಸ್ ವಿಶಾಖದತ್ತ, ಕೌಟಿಲ್ಯ, ಮೆಗಸ್ತನಿಸ್, ಫಾಹಿಯಾನ್. ಸರಿಯಾದ ಉತ್ತರ ವಿಶಾಖದತ್ತ. ವಿಶಾಖದತ್ತನ ಮುದ್ರಾ ರಾಕ್ಷಸ, ಕೌಟಿಲ್ಯನ ಅರ್ಥಶಾಸ್ತ್ರ, ಮೆಗಸ್ತನೀಸನ ಇಂಡಿಕಾ, ಫಾಹಿಯಾನನ ಫೋಕೊಕ್ಕಿ. ಪ್ರಶ್ನೆ 30, ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ ಪದ್ಮವಿಹಾರ ಎಲ್ಲಿದೆ? ಆಪ್ಷನ್ಸ್ ಮುಂಡಗೋಡು, ಬೈಲುಕುಪ್ಪೆ, ಕೋಲಾರ, ರಾಯಚೂರು. ಸರಿಯಾದ ಉತ್ತರ ಬೈಲಕುಪ್ಪೆ. ಉತ್ತರ ಕನ್ನಡದಲ್ಲಿರುವ ಮುಂಡಗೋಡು ಮತ್ತು ಮೈಸೂರಿನಲ್ಲಿರುವ ಬೈಲುಕುಪ್ಪೆ ಇವೆರಡೂ ಕರ್ನಾಟಕದಲ್ಲಿರುವ ಬೌದ್ಧ ನಿರಾಶ್ರಿತ ಕೇಂದ್ರಗಳಾಗಿವೆ.
ಪ್ರಶ್ನೆ 31, ಅಶೋಕ ಯಾವ ಪ್ರಾಂತ್ಯದ ರಾಜ್ಯಪಾಲನಾಗಿ ಕಾರ್ಯನಿರ್ವಹಿಸಿದ್ದ? ಆಪ್ಷನ್ಸ್ ತಕ್ಷಶಿಲಾ, ಬಿಹಾರ, ಉಜ್ಜಯಿನಿ, ಗಾಂಧಾರ. ಸರಿಯಾದ ಉತ್ತರ ಉಜ್ಜಯಿನಿ. ಅಶೋಕನು ಬಿಂದುಸಾರನ ಆಳ್ವಿಕೆಯಲ್ಲಿ ಉಜ್ಜಯಿನಿಯ ರಾಜ್ಯಪಾಲನಾಗಿ ಕಾರ್ಯನಿರ್ವಹಿಸಿದ ಮತ್ತು ತಕ್ಷಶಿಲೆಯ ಪ್ರಾಂತ್ಯಾಧಿಕಾರಿ ಕೂಡ ಕಾರ್ಯನಿರ್ವಹಿಸಿದ್ದನು. ಪ್ರಶ್ನೆ 32, ಅಶೋಕನ ಶಾಸನಗಳು ಯಾವ ಲಿಪಿಯಲ್ಲಿವೆ? ಆಪ್ಷನ್ಸ್ ದ್ರಾವಿಡ, ಬ್ರಾಹ್ಮಿ, ಖರೋಷ್ಠಿ, ಆರ್ಯಲಿಪಿ. ಸರಿಯಾದ ಉತ್ತರ ಬ್ರಾಹ್ಮಿ ಮತ್ತು ಖರೋಷ್ಠಿ ಲಿಪಿಯಲ್ಲಿವೆ. ಮೌರ್ಯ ಸಾಮ್ರಾಜ್ಯ ಮತ್ತು ನಂದ ಸಾಮ್ರಾಜ್ಯಗಳು ಏಳಿಗೆಯಾಗುವುದಕ್ಕಿಂತ ಮೊದಲು ಎಷ್ಟು ಜನಪದಗಳು ಕಂಡುಬರುತ್ತಿದ್ದವು? ಆಪ್ಷನ್ಸ್ 15, 16, 17, 18. ಸರಿಯಾದ ಉತ್ತರ 16. 16 ಮಹಾಜನಪದಗಳು ಕಂಡುಬರುತ್ತಿದ್ದವು. 16 ಮಹಾಜನಪದಗಳು ಮತ್ತು ಅವುಗಳ ರಾಜಧಾನಿ ನೋಡೋಣ. ಗಾಂಧಾರ, ತಕ್ಷಶಿಲಾ, ಕಾಂಬೋಜ, ರಾಯಪುರ ಅಥವಾ ರಾಜಪುರ, ಅಸ್ಮಾಕ, ಪೋತಾನ, ವತ್ಸ, ಕೌಸಂಬಿ, ಆವಂತಿ, ಉಜ್ಜಯಿನಿ, ಸುರಸೇನ, ಮಥುರಾ, ಚೇದಿ, ಸುಕ್ತಿಮತಿ, ಮಲ್ಲ, ಕುಶಿನಾರ, ಕುರು, ಹಸ್ತಿನಾಪುರ, ಮಚ್ಚ, ವಿರಾಟನಗರ, ವಜ್ಜಿ, ವೈಶಾಲಿ, ಅಂಗ, ಚಂಪಾ, ಕಾಶಿ, ಬನಾರಸ, ಕೋಸಲ, ಶ್ರಾವಸ್ತಿ, ಮಗಧ, ಗಿರಿವಜ್ರ, ಪಾಂಚಾಲ, ಕಂಪಿಲ್ಯ. ಇದರಲ್ಲಿ ಮುಖ್ಯವಾದ ವಿಷಯ ಏನೆಂದರೆ ದಕ್ಷಿಣ ಭಾರತದ ಏಕೈಕ ಮಹಾಜನಪದ ಯಾವುದಂದರೆ ಅದು ಆಸ್ಮಾಕ, ಗೋದಾವರಿ ನದಿ ತೀರದಲ್ಲಿ ಬೆಳವಣಿಗೆಯಾಗಿತ್ತು. ಇನ್ನು ಪ್ರಶ್ನೆ 34, ಬೋಧಿ ವೃಕ್ಷವನ್ನು ಕತ್ತರಿಸಿದ ಅಶೋಕನ ರಾಣಿ ಯಾರು? ಆಪ್ಷನ್ಸ್ ವಿದಿಶಾ ಮಹಾದೇವಿ, ಪದ್ಮಾವತಿ, ಕರುವಾಕಿ, ತಿಷ್ಯರಕ್ಷಿತ. ಸರಿಯಾದ ಉತ್ತರ ತಿಷ್ಯರಕ್ಷಿತ. ಇನ್ನು ವಿದಿಶಾ ಮಹಾದೇವಿ ಅಶೋಕನ ಬೌದ್ಧ ಧರ್ಮಕ್ಕೆ ಅಪಾರವಾದ ಪ್ರೋತ್ಸಾಹ ನೀಡಿದ್ದಳು. ಅದಲ್ಲದೆ ಬೌದ್ಧ ಧರ್ಮದ ಪ್ರಚಾರಕ್ಕೆ ಶ್ರೀಲಂಕಾಕ್ಕೆ ತೆರಳಿದ ಸಂಘಮಿತ್ರೆ ಮತ್ತು ಮಹೇಂದ್ರ ಈ ವಿದಿಶಾ ಮಹಾದೇವಿಯ ಮಕ್ಕಳಾಗಿದ್ದರು. ಪ್ರಶ್ನೆ 35, ಮೌರ್ಯರ ಅಂಧ ದೊರೆ ಯಾರು? ಆಪ್ಷನ್ಸ್ ಜಲೂಕ, ಕುಣಾಲ, ಬೃಹದ್ರಥ, ಬಿಂದುಸಾರ. ಸರಿಯಾದ ಉತ್ತರ ಕುಣಾಲ. ಮೌರ್ಯರ ಅಂಧ ದೊರೆ ಕುಣಾಲ. ಮೌರ್ಯರ ಕೊನೆಯ ದೊರೆ ಬೃಹದ್ರಥ. ಇನ್ನು ಬಿಂದುಸಾರ ಅಮಿತೃಘಾತ್ರ ಎಂಬ ಬಿರುದು ಹೊಂದಿದ್ದ. ಇನ್ನು ಜಲೋಕ ಯಾರಂದ್ರೆ ಅಶೋಕನ ನಂತರ ಕಾಶ್ಮೀರದ ಆಡಳಿತವನ್ನು ನೋಡಿಕೊಂಡವ ಜಲೋಕ. ಅಂಧ ದೊರೆ ಕುಣಾಲ ಅಶೋಕನ ನಂತರ ಪಾಟಲಿಪುತ್ರದ ರಾಯಭಾರತ್ವವನ್ನು ನೋಡಿಕೊಂಡ. ಪ್ರಶ್ನೆ 36, ಕಾಳಿದಾಸನ ಮಾಳವಿಕಾಗ್ನಿಮಿತ್ರ ಕೃತಿಯ ನಾಯಕ ಯಾರು? ಆಪ್ಷನ್ಸ್ ಶುಂಗರ ಅಗ್ನಿಮಿತ್ರ, ಮಾಳವಿಕಾಗ್ನಿ, ರುದ್ರ, ವಾಸುದೇವ. ಸರಿಯಾದ ಉತ್ತರ ಶುಂಗರ ಅಗ್ನಿಮಿತ್ರ. ಕಾಳಿದಾಸನ ಮಾಳವಿಕಾಗ್ನಿಮಿತ್ರದಲ್ಲಿರುವ ಕೃತಿಯ ನಾಯಕ ಶುಂಗರ ಅಗ್ನಿಮಿತ್ರ. ಈ ಶುಂಗ ಅಗ್ನಿಮಿತ್ರನ ಇನ್ನೊಂದು ಹೆಸರೇ ಮಾಳವಿಕಾಗ್ನಿ ಅಂತ. ಪ್ರಶ್ನೆ 37, ಅಶೋಕ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ ಉಲ್ಲೇಖ ಕಂಡುಬರುವ ಶಾಸನ ಯಾವುದು? ಆಪ್ಷನ್ಸ್: ರುಮಿಂಡೈ ಶಾಸನ, ಬಬ್ರು ಶಾಸನ, ಮುನ್ಸಿರ್ ಶಾಸನ, ಶಹಬಾಜ್ಗಿರಿ ಶಾಸನ. ಸರಿಯಾದ ಉತ್ತರ ಬಬ್ರು ಶಾಸನ. ಅಶೋಕ ಬೌದ್ಧ ಧರ್ಮ ಸ್ವೀಕಾರ ಮಾಡಿದರ ಬಗ್ಗೆ ಉಲ್ಲೇಖ ಇರುವ ಶಾಸನ ಬಬ್ರು ಶಾಸನ ಆದ್ರೆ, ಇನ್ನು ರುಮಿಂಡೈ ಶಾಸನ ಅಶೋಕನು ಬುದ್ಧನ ಜನ್ಮಸ್ಥಳಕ್ಕೆ ಭೇಟಿ ನೀಡಿದರ ಬಗ್ಗೆ ಉಲ್ಲೇಖವಿದೆ. ಇನ್ನು ಮುನ್ಸಿರ್ ಶಾಸನ ಮತ್ತು ಶಹಬಾಜ್ಗಿರಿ ಶಾಸನ ಖರೋಷ್ಠಿ ಲಿಪಿಯಲ್ಲಿ ಕಂಡುಬಂದಿರುವ ಶಾಸನಗಳಾಗಿವೆ. ಪ್ರಶ್ನೆ 38, ದ್ವಿಭಾಷೆಯಲ್ಲಿರುವ ಅಶೋಕನ ಶಾಸನ ಯಾವುದು? ಆಪ್ಷನ್ಸ್: ಕಂದಹಾರ ಶಾಸನ, ಬಂಡೆಗಲ್ಲು ಶಾಸನ, ಮಸ್ಕಿ ಶಾಸನ, ಬಾಬ್ರು ಶಾಸನ. ಸರಿಯಾದ ಉತ್ತರ ಕಂದಹಾರ ಶಾಸನ. ಕಂದಹಾರ ಶಾಸನ ಎರಡು ಭಾಷೆಯಲ್ಲಿ ಕೆತ್ತಲಾಗಿದೆ. ಇನ್ನು ಅಶೋಕನ 14 ಬಂಡೆಗಲ್ಲು ಶಾಸನಗಳು ಕಾಣಬಹುದು. ರಾಯಚೂರಿನ ಮಸ್ಕಿ ಶಾಸನದಲ್ಲಿ ಅಶೋಕನ ಪೂರ್ಣ ಹೆಸರು ಕಾಣಬಹುದು. ಇನ್ನು ಬಾಬ್ರು ಶಾಸನ ಅಶೋಕ ಬೌದ್ಧ ಧರ್ಮ ಸ್ವೀಕರಿಸಿದರ ಬಗ್ಗೆ ಕಾಣಬಹುದು. ಪ್ರಶ್ನೆ 39, ಮೌರ್ಯ ಕಾಲದ ಪೂರ್ವ ಕರಾವಳಿಯ ಬಂದರು ಯಾವುದಾಗಿತ್ತು? ಆಪ್ಷನ್ಸ್: ಹೂಗ್ಲಿ, ತಾಮ್ರಲಿಪ್ತಿ, ಒಡಿಸ್ಸಾ, ವಿಶಾಖಪಟ್ಟಣ. ಸರಿಯಾದ ಉತ್ತರ ತಾಮ್ರಲಿಪ್ತಿ. ಮೌರ್ಯರ ಕಾಲದಲ್ಲಿರುವ ಬಂದರು ತಾಮ್ರಲಿಪ್ತಿ. ಪ್ರಶ್ನೆ 40, ಅಶೋಕನ ತೊಂಪರ ಶಾಸನ ದೆಹಲಿಗೆ ಸಾಗಿಸಿದ ವ್ಯಕ್ತಿ ಯಾರು? ಆಪ್ಷನ್ಸ್: ಫಿರೋಜ್ ಶಾ ತುಘಲಕ್, ಅಕ್ಬರ್, ಜಹಾಂಗೀರ್, ಬಾಬರ್. ಸರಿಯಾದ ಉತ್ತರ ಫಿರೋಜ್ ಶಾ ತುಘಲಕ್. ಫಿರೋಜ್ ಶಾ ತುಘಲಕ್ ಅಶೋಕನ ತೊಂಪಾರ್ ಶಾಸನವನ್ನು ದೆಹಲಿಗೆ ಸಾಗಿಸಿದ. ಇನ್ನು ಅಶೋಕನ ಕೋಸಂ ಸ್ತಂಭ ಶಾಸನವನ್ನು ಅಲಹಾಬಾದ್ಗೆ ಸಾಗಿಸಿದ ಅರಸ ಯಾರಂದ್ರೆ ಅದು ಅಕ್ಬರ. ಈ ಕೋಸಂ ಶಾಸನವನ್ನು ತಿದ್ದಲು ಹೋಗಿ 7 ಸಾಲುಗಳನ್ನು ಹಾಳು ಮಾಡಿದವ ಯಾರಂದ್ರೆ ಅದು ಜಹಾಂಗೀರ್. ಪ್ರಶ್ನೆ 41, ಅಶೋಕನು ಹೇಳಿಕೊಟ್ಟ ಅಥವಾ ಅಶೋಕನು ಪಾಲಿಸಿದ ಧರ್ಮ ಯಾವುದು ಅಂದ್ರೆ ಆಪ್ಷನ್ಸ್: ಬೌದ್ಧ ಧರ್ಮ, ಜೈನ ಧರ್ಮ, ಮೌರ್ಯ ಧರ್ಮ, ಅಶೋಕ ಧಮ್ಮ. ಸರಿಯಾದ ಉತ್ತರ ಅಶೋಕ ಧಮ್ಮ. ಪ್ರಶ್ನೆ 42, ಮೌರ್ಯರ ಕಾಲದಲ್ಲಿ ಎಷ್ಟು ಆಡಳಿತ ವಿಭಾಗಗಳಿದ್ದವು? ಆಪ್ಷನ್ಸ್: 17, 16, 18, 20. ಸರಿಯಾದ ಉತ್ತರ 18. ಮೌರ್ಯರ ಕಾಲದಲ್ಲಿ ಅಷ್ಟಾದಶತೀರ್ಥ ಎಂಬ 18 ಇಲಾಖೆಗಳಿದ್ದವು. ಇದರ ಮುಖಾಂತರ ಆಡಳಿತವನ್ನು ನಡೆಸಿಕೊಂಡು ಹೋಗಲಾಗುತ್ತಿತ್ತು. ಪ್ರಶ್ನೆ 43, ಮೌರ್ಯರ ಕಾಲದಲ್ಲಿ ವೇಶ್ಯಾವಾಟಿಕೆಯ ಜೊತೆಗೆ ಗುಪ್ತಚಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಸ್ತ್ರೀಯರಿಗೆ ಏನೆಂದು ಕರೆಯಲಾಗುತ್ತಿತ್ತು? ಆಪ್ಷನ್ಸ್: ಅಂತಸ್ತು ಸ್ತ್ರೀ, ರಾಜ್ಯವೇಶ್ಯೆ, ಗುಪ್ತಮುಖಿ, ಗಣಿಕಾ ಸ್ತ್ರೀ. ಸರಿಯಾದ ಉತ್ತರ ಗಣಿಕಾ ಸ್ತ್ರೀ. ಇವರು ವೇಶ್ಯಾವಾಟಿಕೆಯ ಜೊತೆಗೆ ರಾಜ್ಯದಲ್ಲಿ ಗುಪ್ತಚರರಾಗಿ ಕಾರ್ಯನಿರ್ವಹಿಸುತ್ತಿದ್ದರು.
ಪ್ರಶ್ನೆ 44, ಮೌರ್ಯರ ಕಾಲದಲ್ಲಿ ಕೃಷಿ ತೆರಿಗೆ ಯಾವುದಾಗಿತ್ತು? ಆಪ್ಷನ್ಸ್ ಭಾಗ, ಬಲಿ, ಪಿಂಡರಕ, ರುಜ್ಜುಕ. ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಭಾಗ. ಇದು ಕೃಷಿ ತೆರಿಗೆಯಾಗಿತ್ತು. ಇನ್ನು ಬಲಿ ಎಂಬುದು ಧಾರ್ಮಿಕ ತೆರಿಗೆಯಾಗಿತ್ತು. ಪಿಂಡರಕ ಎಂಬುದು ಗ್ರಾಮದಲ್ಲಿ ನೀಡುವ ಸಮೂಹ ತೆರಿಗೆಯಾಗಿತ್ತು. ಇನ್ನು ತೆರಿಗೆಗಳನ್ನು ವಸೂಲಿ ಮಾಡುವ ಅಧಿಕಾರಿ ಯಾರಂದ್ರೆ ಅದು ರುಜ್ಜುಕ. ಪ್ರಶ್ನೆ 45, ಅಶೋಕನ ರೇಖಾಚಿತ್ರ ಕಂಡುಬರುವ ಶಾಸನ ಯಾವುದು? ಆಪ್ಷನ್ಸ್ ಜೂನಾಗಢ ಶಾಸನ, ಕಂದಹಾರ ಶಾಸನ, ತಾಮ್ರಪಟ ಶಾಸನ, ಯಾದಗಿರಿ ಸನ್ನತಿ ಶಾಸನ. ಸರಿಯಾದ ಉತ್ತರ ಜೂನಾಗಢ ಶಾಸನ. ಜೂನಾಗಢ ಶಾಸನದಲ್ಲಿ ಅಶೋಕ ಮತ್ತು ಚಂದ್ರಗುಪ್ತನ ಅರ್ಧಂಬರ್ಧ ಕಂಡುಬರುವ ರೇಖಾಚಿತ್ರಗಳು ಕಂಡುಬರುತ್ತವೆ.